ಅವರಿಗೆ ಹೃತ್ಪೂರ್ವಕವಾಗಿರುವಂಥ ಸ್ವಾಗತ. ಈ ವರ್ಷದ ನಾವು ಕಂಬಳ ಡಿಸೆಂಬರ್ ತಿಂಗಳ ಇಪ್ಪತ್ತೆರಡನೇ ತಾರೀಕಿಗೆ ಜರುಗುವಂಥದ್ದು ಎಲ್ಲರಿಗೂ ಗೊತ್ತು ಗೊತ್ತಿ ತಿಳಿದಿದೆ. ಸಿದ್ಧತೆಗಳು ಭರದಿಂದ ಸಾಗ್ತಾ ಇರುವಂಥ ಈ ಸಂದರ್ಭದಲ್ಲಿ ನಮ್ಮ ದೃಶ್ಯ ಮಾಧ್ಯಮಗಳು ಮತ್ತು ವರದಿಗಾರರು, ಪತ್ರಿಕಾ ಮಾಧ್ಯಮ ವರದಿ ವರದಿಗಾರರು ನಮ್ಮ ಕಂಬಳದ ಬಗ್ಗೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಕೊಡುವುದರ ಮುಖಾಂತರ ಒಳ್ಳೆಯ ರೀತಿಯ ಕಂಬಳವನ್ನು ಯಶಸ್ವಿಗೊಳಿಸಲಿಕ್ಕೆ ಮತ್ತು ಓಟದ ಕೋಣಗಳನ್ನು ಮತ್ತು ಜನರನ್ನು ಹೆಚ್ಚು ಆಕರ್ಷಣೆ ಆಕರ್ಷಣೆಯಗೊಳಿಸುವಲ್ಲಿ ನಿಮ್ಮ ಪಾತ್ರ ಅತಿ ಹೆಚ್ಚು ಈ ಸಂದರ್ಭದಲ್ಲಿ. ಅದಕ್ಕಾಗಿ ನಿಮ್ಮನ್ನು ನಾವು ಕರೆದಿದ್ದೇವೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾವು ಸ್ವಾಗತವನ್ನು ಮಾಡುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸುತ್ತೇವೆ.
ಕಳೆದ ನಾಲ್ಕುನೂರು ವರ್ಷಗಳಿಂದ ಅನ ಅನೂಚಾನವಾಗಿ ನಡೆದು ಬರುತ್ತಿರುವ ಅರಸು ಕಂಬಳವು ಮುಲ್ಕಿ ಅರಮನೆಯ ಬಾಕಿಮಾರು ಗದ್ದೆಯಲ್ಲಿ ನಡೆಯಲಿದೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪೂಜಾ ವಿಧಿ ವಿಧಾನಗಳೊಂದಿಗೆ ವಿದ್ಯುಕ್ತವಾಗಿ ಪ್ರಾರಂಭವಾಗಲಿರುವ ಕಂಬಳದ ಉದ್ಘಾಟನೆಯನ್ನು ವಿಶ್ರಾಂತ ನ್ಯಾಯಾಧೀಶ ಹಾಗೂ ಕರ್ನಾಟಕದ ಮಾಜಿ ಲೋಕಾಯುಕ್ತ ಶ್ರೀ ಎನ್ ಸಂತೋಷ್ ಹೆಗ್ಡೆ ಅವರು ನೆರವೇರಿಸಲಿದ್ದಾರೆ. ಶ್ರೀ ಕ್ಷೇತ್ರ ಬಪ್ಪನಾಡು ಇಲ್ಲಿನ ಆಡಳಿತ ಮುಕ್ತೇಸರಾದ Shri N Shri N S Manohar Shetty ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ ಮತ್ತು ಖ್ಯಾತ್ಯ ಖ್ಯಾತ ವಿದ್ವಾಂಸ ಪಂಜ ಶ್ರೀ ಭಾಸ್ಕರ್ ಭಟ್ ಅವರು ಪ್ರಾಸ್ತಾವಿಕ ಭಾಷಣ ಮಾಡಲಿದ್ದಾರೆ. ಸಂಜೆ ಐದಕ್ಕೆ ಸಭಾ ಕಾರ್ಯಕ್ರಮವು ನಡೆಯಲಿದ್ದು, ಶ್ರೀ ಯು ಟಿ ಖಾದರ್ ಸನ್ಮಾನ ವಿಧಾ ಸನ್ಮಾನ್ಯ ವಿಧಾನಸಭಾಧ್ಯಕ್ಷರು, ಕರ್ನಾಟಕ ಸರ್ಕಾರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಸಹಕಾರ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್, ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರ ಬೆಂಗಳೂರು ಮತ್ತು ಕನ್ಯಾನ Shri Sadashiva Shetty, C M D Heramba Industries Mumbai ಇವರುಗಳನ್ನು ಸನ್ಮಾನಿಸಲಾಗುವುದು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ದಿನೇಶ್ ಗುಂಡೂರಾವ್, ಸನ್ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು, ಶ್ರೀ ಮುಲ್ಲೈ ಮೊಹಿಲನ್, ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳು, ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಾನ್ಯ ಸಂಸದರು, ಶ್ರೀ ಉಮಾನಾಥ್ ಕೋಟ್ಯಾನ್ ಮಾನ್ಯ ಶಾಸಕರು ಹಾಗೂ ಶ್ರೀ ಕೆ ಅಭಯಚಂದ್ರ ಜೈನ್, ಮಾಜಿ ಸಚಿವರು ಮತ್ತು ಇತರ ಗಣ್ಯರು ವೇದಿಕೆಯಲ್ಲಿರಲಿದ್ದಾರೆ. ಕಾರ್ಯಕ್ರಮದಲ್ಲಿ ತಾರಾ ಆಕರ್ಷಣೆಯಾಗಿ ಖ್ಯಾತ ಚಲನಚಿತ್ರ ನಟ ಪ್ರಮೋದ್ ಶೆಟ್ಟಿ, ಪರಿಸರ ಕಾರ್ಯಕರ್ತ ಸ್ನೇಕ್ ಶಾ ಮೈಸೂರು, ಬಿಗ್ ಬಾಸ್ ಖ್ಯಾತಿಯ ಕಿರಿಕ್ ಕೀರ್ತಿ ಮತ್ತು ಪ್ರಥಮ್ ಭಾಗವಹಿಸಲಿದ್ದಾರೆ. ಇಪ್ಪತ್ತ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಕಂಬಳದ ಸಮಾರೋಪ ಕಾರ್ಯಕ್ರಮ ನಡೆಯಲಿದೆ. ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಶ್ರೀ ಎಚ್ ಭಾಸ್ಕರ್ ಸಾಲ್ಯಾನ್ ಹಳೆಯಂಗಡಿ, ಆಡಳಿತ ನಿರ್ದೇಶಕರು, ಹೋಟೆಲ್ ವುಡ್ಸೈಡ್ ಮಂಗಳೂರು ಅವರು ವಹಿಸಲಿದ್ದು, ಮುಲ್ಕಿ ಸೀಮೆ ಎಲ್ಲ ಗ್ರಾಮ ಪಂಚಾಯತ್ನ ಎಲ್ಲ ಅಧ್ಯಕ್ಷರುಗಳು ವೇದಿಕೆಯಲ್ಲಿರುವರು. ನಾಲ್ಕು ನೂರು ವರ್ಷಗಳಿಂದ ನಡೆದು ಬರುತ್ತಿರುವ ತುಳುನಾಡಿನ ಪ್ರಮುಖ ಕಂಬಳಗಳಲ್ಲಿ ಒಂದಾಗಿರುವ ಮುಲ್ಕಿ ಸೀಮೆ ಅರಸು ಕಂಬಳಕ್ಕೆ ಸರ್ವರ ಸಹಕಾರವನ್ನು ಕೋರುತ್ತಾ ಸ್ವಾಗತ ಬಯಸುವುದಾಗಿ ಮುಲ್ಕಿ ಸೀಮೆ ಅರಸರಾದ ಶ್ರೀ ಎಂ ದುಗ್ಗಣ್ಣ ಸಾವಂತರು ಮತ್ತು ಕಂಬಳ ಸಮಿತಿ ಅಧ್ಯಕ್ಷರಾದ ಕೊಲ್ನಾಡುಗುತ್ತು ಶ್ರೀ ಕಿರಣ್ ಶೆಟ್ಟಿರವರು ಮುಲ್ಕಿ ಅರಮನೆ ಪ್ರಕಟಣೆ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿರುತ್ತಾರೆ. ಇಂಪ್ಲಿಮೆಂಟ್ ಎಷ್ಟಾಗ್ತದೆ ನೋಡಬೇಕು. ಮುರಣ ಹಾಕು ನಮಗೆ ಯಾರು ಮಿಸ್ అయిన ಹಿಡ್ದಲ್ಪ ನಮ್ಮ ಕಂಬಳ ಜಾಸ್ತಿ ಆಗುದು ಎಂಕ್ಲ ಲೆಕ್ಕಾಚಾರ
ಹೋದ ಹೋದ ವರ್ಷ ನೂರೈವತ್ತೆರಡು ಇಪ್ಪತ್ತೈದು ಇನ್ನೂರು ಬರಬಹುದು ಅನ್ನೋದು ನಿರೀಕ್ಷೆ
ಜಾಸ್ತಿ ಆಗುತ್ತೆ ಸರ್.
ನಿರೀಕ್ಷೆ.
ಕಂಬಳ ಮಿಸ್ ಆಗ್ತದೆ ಕೊಂಕಾಡಿ ಕೋಡಿಲ್ಲ ಬಾರಡಿಲ್ಲ.
ಗ್ರಾಮ ಅಂಚಾದ್ ಕಂಬಳದ ಯಜಮಾನ್ರೆನ.
ಸ್ವಾಮಿ ಬೊಕ್ಕ ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವ ದೇವರ ಪ್ರಸಾದ ವಿಶೇಷ ಪೂಜೆ ಪ್ರಾರ್ಥನೆ ಮತ್ತು ವಿಶೇಷ ಪ್ರಸಾದ ಪದ. ಏಳು ಎಂಟು ಗಂಟೆಗೆ ನಾಗಬನಟು ಪ್ರಾ ಪೂಜೆ ಬೊಕ್ಕ ಪ್ರಾರ್ಥನೆ. ಐದು ಬೊಕ್ಕ ಪ್ರಸಾದನ ಅರಮನೆ ಪದ. ಎಂಟು ಗಂಟೆ ಹಿಡಿದು ಒಂಬತ್ತು ಗಂಟೆ ಮುಟ್ಟ ಕಂಬಳದ ಒಂದು ಸ್ವಯಂ ಸೇವಕರಿಗೆ ಬೊಕ್ಕ ಅತಿಥಿಗಳಿಗೆ ಅರಮನದ ವತಿಯಿಂದ ಫಲಾಹಾರದ ವ್ಯವಸ್ಥೆ. ಒಂಬತ್ತು ಗಂಟೆ ಹಿಡಿದು ಹತ್ತು ಗಂಟೆಗೆ ಪೂಜೆ, ಚಂದ್ರನಾಥ ಸ್ವಾಮಿ ಬೊಕ್ಕ ಪದ್ಮಾವತಿ ಸಾನ್ನಿಧ್ಯವು ಪೂಜೆ. ಹತ್ತುವರೆಗೆ ಅರಸುನ ಪೀಠಾರೋಹಣ. ಐದು ಬೊಕ್ಕ ಕಂಬಳ ಕರೆಗೆ.
ಅಲಂಕಾರದ ಚಂದ್ರನಾಥ ಸ್ವಾಮಿ ಮತ್ತು ಪದ್ಮಾವತಿ ಅಮ್ಮನವರ ಅರಸರ ನೇತೃತ್ವದಲ್ಲಿ ಮತ್ತು ಕಂಬಳ ನಡೀತದೆ. ಆಗ ಇಪ್ಪತ್ತೆರಡನೇ ತಾರೀಕಂದು ಈ ಕಂಬಳ ನಡೆಯುವ ಮುಂಚಿತವಾಗಿ ಪ್ರಚಾರದ ದೃಷ್ಟಿಯಿಂದ ಆ, ಈಗ ಮೂಲ್ಕಿ ಸೀಮೆ ಅರಸರಾದ ಅಧ್ಯಕ್ಷರಾದ ಕಿರಣ್ ಶೆಟ್ಟಿಗೂ ಕೂಡ ಧನ್ಯವಾದಗಳು. ಹಾಗೆ ಮುಖ್ಯ ಪಡುಪಣಂಬೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಕುಸುಮಾ ಚಂದ್ರ ಇವರಿಗೂ ಕೂಡ ಧನ್ಯವಾದಗಳು. ಆ, ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ವಸಂತ್ ಬೆರ್ನಾಡ್ ಇವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ವಿಶೇಷವಾಗಿ ಕಳೆದ.